ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಏಕಮುಖ ಸುದ್ದಿಯಾನದ ಪ್ರಾಯೋಗಿಕ ಪ್ರಯತ್ನದಲ್ಲಿ ಮಧ್ಯಾಹ್ನದ ಚುಟುಕು ಸುದ್ದಿಗಳು. ರಾಜಕೀಯ ಸುದ್ದಿ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಕಾರಿಗೆ ಲಾರಿ ಡಿಕ್ಕಿ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಘೋಷಣೆಗೆ ದಿನಾಂಕ ನಿಗದಿ. ಮಾರ್ಚ್ 3 ರಂದು ರಾಜಭವನಕ್ಕೆ ಮುತ್ತಿಗೆ, ಮಾ. 22 ರಂದು ಕರ್ನಾಟಕ ಬಂದ್. ರಾಜ್ಯಗಳ ತೆರಿಗೆ ಪಾಲು ಕಡಿತಕ್ಕೆ ಚಿಂತನೆ, ಅನ್ಯಾಯವಾದರೆ ಬೀದಿಗಿಳಿದು ಹೋರಾಟ, ಕೇಂದ್ರ ಸರ್ಕಾರಕ್ಕೆ ಸಿಎಂ ಸಿದ್ದರಾಮಯ್ಯ ಎಚ್ಚರಿಕೆ. ರಾಜ್ಯದಲ್ಲಿ ಏಕನಾಥ ಶಿಂಧೆ ಎಪಿಸೋಡ್ ಮರುಕಳಿಸಿದರೆ ಆಶ್ಚರ್ಯಪಡಬೇಕಿಲ್ಲ, ಬಿ. ಶ್ರೀರಾಮುಲು. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳ ಮುನ್ಸೂಚನೆ, ಡಿಕೆಶಿ ಬಿಜೆಪಿಗೆ ಬರೋಲ್ಲ, ವಿಜಯೇಂದ್ರ. ತಮ್ಮ ತಪ್ಪು ಮುಚ್ಚಿಕೊಳ್ಳಲು ಕ್ಷೇತ್ರ ಮರುವಿಂಗಡಣೆ ಕುರಿತು ಕೇಂದ್ರದ ಮೇಲೆ ಗೂಬೆ ಕೂರಿಸುತ್ತಿದ್ದಾರೆ, ಸಿದ್ದು ವಿರುದ್ಧ ಬೊಮ್ಮಾಯಿ ಕಿಡಿ. ಶಾ ಜೊತೆ ಡಿಕೆಶಿ ಕಾಣಿಸಿಕೊಂಡ ಮಾತ್ರಕ್ಕೆ ಸರ್ಕಾರ ಬಿದ್ದು ಹೋಗುತ್ತದೆಯೇ? ಯಾವ ಕ್ಷಿಪ್ರ ಕ್ರಾಂತಿಯೂ ನಡೆಯಲ್ಲ, ಜಾರಕಿಹೊಳಿ. ಪ್ರಭಾವಿ ವ್ಯಕ್ತಿಗಳ ವಿರುದ್ಧದ ಕೇಸ್ ವಾಪಸ್, ಸರ್ಕಾರದ ಕ್ರಮ ನಿಯಮಬಾಹಿರವಾಗಿದ್ದರೆ ಒಪ್ಪಲ್ಲ ಎಂದ ಹೈಕೋರ್ಟ್. ಮುಂದುವರಿದ ಸರ್ಕಾರ ರಾಜಭವನ ಜಟಾಪಟಿ, ಮತ್ತೆ ಎರಡು ವಿಧೇಯಕ ವಾಪಸ್. ಗ್ಯಾರಂಟಿ ಅನುಷ್ಠಾನ ಸಮಿತಿಗಳ ಮುಖ್ಯಸ್ಥರಿಗೆ ಸಂಪುಟ ದರ್ಜೆ ಸ್ಥಾನಮಾನ, ಸರ್ಕಾರಕ್ಕೆ ಹೈ ನೋಟಿಸ್. ಮಾರ್ಚ್ 3ರಿಂದ ಬಜೆಟ್ ಅಧಿವೇಶನ, 15 ದಿನ ಚರ್ಚೆಗೆ ಅವಕಾಶ, ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ವಾಗ್ದಾಳಿ. ಗ್ಯಾರಂಟಿಗೆ ಎಸ್ಸಿಪಿ ಟಿಎಸ್ಪಿ ಹಣ ಬಳಕೆ, ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ವಾಗ್ದಾಳಿ. ಕ್ರೀಡಾ ಸುದ್ದಿ. ಚಾಂಪಿಯನ್ಸ್ ಟ್ರೋಫಿ 2025, ಆಫ್ಘಾನಿಸ್ತಾನ ಭರ್ಜರಿ ಆಟಕ್ಕೆ ಕಂಗೆಟ್ಟ ಪ್ರಬಲ ಆಸ್ಟ್ರೇಲಿಯಾ, ಚಾಂಪಿಯನ್ಸ್ ಟ್ರೋಫಿ ಇತಿಹಾಸದ ಕಳಪೆ ದಾಖಲೆ. ಭಾರತದ ಸ್ಪಿನ್ ಪ್ರಾಬಲ್ಯ ಕೊನೆಗಾಣಿಸಲು ಐಸಿಸಿ ರೂಪಿಸಿದ ಕೆಟ್ಟ ನಿಯಮ, ಆರ್ ಅಶ್ವಿನ್ ಕೆಂಡಾಮಂಡಲ. ಚಾಂಪಿಯನ್ಸ್ ಟ್ರೋಫಿ 2025 ಅಭ್ಯಾಸ ಆರಂಭಿಸಿದ ಜಸ್ಪ್ರೀತ್ ಬುಮ್ರಾಗೆ ಅಭಿಮಾನಿಗಳಿಂದ ವಿಶೇಷ ಬೇಡಿಕೆ. ಚಾಂಪಿಯನ್ಸ್ ಟ್ರೋಫಿ 2025, ಆಫ್ಘಾನಿಸ್ತಾನಕ್ಕೆ ವರುಣಾಘಾತ, ಸೆಮೀಸ್ಗೆ ಆಸ್ಟ್ರೇಲಿಯಾ ಲಗ್ಗೆ. ಚಾಂಪಿಯನ್ಸ್ ಟ್ರೋಫಿ 2025, ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯಕ್ಕೆ ರೋಹಿತ್ ಶರ್ಮಾ ಅಲಭ್ಯ. ಗಿಲ್ಗೆ ಸಾರಥ್ಯ. ಚಾಂಪಿಯನ್ಸ್ ಟ್ರೋಫಿ 2025, ಇಂಗ್ಲೆಂಡ್ ಆಘಾತಕಾರಿ ಎಕ್ಸಿಟ್, ನಾಯಕ ಸ್ಥಾನಕ್ಕೆ ಜಾಸ್ ಬಟ್ಲರ್ ರಾಜೀನಾಮೆ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿ 2025 ನಡುವೆಯೇ ಪಾಕಿಸ್ತಾನದಲ್ಲಿ ಬಾಂಬ್ ಸ್ಫೋಟ, ಕನಿಷ್ಠ ಐದು ಸಾವು. ವಿದೇಶಿ ಕ್ರಿಕೆಟಿಗರಿಗೆ ಆತಂಕ. ಚಾಂಪಿಯನ್ಸ್ ಟ್ರೋಫಿ 2025, ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯಕ್ಕೆ ರೋಹಿತ್ ಶರ್ಮಾ ಅಲಭ್ಯ, ಗಿಲ್ಗೆ ಸಾರಥ್ಯ. ಆರ್ಥಿಕ ಸುದ್ದಿ. ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅತಿ ದೊಡ್ಡ ರಕ್ತಪಾತ, ನಿಫ್ಟಿ ಇತಿಹಾಸದಲ್ಲೇ ಭಾರೀ ಪ್ರಮಾಣದ ಕುಸಿತ, 93.65 ಲಕ್ಷ ಕೋಟಿ ನಷ್ಟ. ಖಜಾನೆ ಹಣ ಕೊಡಬೇಕಿಲ್ಲ, ಟಿಡಿಆರ್ ಪತ್ರ ಕೊಡಲಿ, ಸರ್ಕಾರಕ್ಕೆ ಯದುವೀರ್ ಆಗ್ರಹ. ಅರಮನೆ ಮೈದಾನ ಮಾಲೀಕತ್ವದ ಬಗ್ಗೆ ಸುಪ್ರೀಂಕೋರ್ಟ್ ನಿರ್ಧಾರ ತೆಗೆದುಕೊಳ್ಳುವವರೆಗೆ ಟಿಡಿಆರ್ ನೀಡಲ್ಲ, ರಾಜ್ಯ ಸರ್ಕಾರ.
ಅಪರಾಧ ಮತ್ತು ಕಾನೂನು ಸುದ್ದಿ. ಪತ್ನಿಯ ಕಿರುಕುಳ, ಮದುವೆಯಾದ ಒಂದೇ ವರ್ಷಕ್ಕೆ ಪತಿ ಆತ್ಮಹತ್ಯೆ, ವಿಡಿಯೋ ಮಾಡಿ ಸಾವಿಗೆ ಶರಣಾದ ಟಿಸಿಎಸ್ ಮ್ಯಾನೇಜರ್. ಕೊಪ್ಪಳ, ಲಂಚ ಪಡೆಯದೆ ಮನೆ ದಾಖಲೆಗಳ ಹಸ್ತಾಂತರ, ಗ್ರಾಮ ಪಂಚಾಯಿತಿ ಸದಸ್ಯೆಯಿಂದ ಪಿಡಿಒ ಮೇಲೆ ಚಪ್ಪಲಿಯಿಂದ ಹಲ್ಲೆ. ರಾಯಲ್ ಎನ್ಫೀಲ್ಡ್ ಪ್ರಿಯರೇ ಎಚ್ಚರ, ಬೆಂಗಳೂರಲ್ಲಿ ಕಳ್ಳತನ, ಆಂಧ್ರದಲ್ಲಿ ಮಾರಾಟ. 3 ವರ್ಷದಲ್ಲಿ 100 ಬೈಕ್ ಕದ್ದ ಖತರ್ನಾಕ್ ಕಳ್ಳ. ಬೆಂಗಳೂರು, ರೌಡಿಶೀಟರ್ ಕೊಲೆ ಪ್ರಕರಣ, ಶಿವಮೊಗ್ಗದ 4 ಮಂದಿ ಸೇರಿದಂತೆ 7 ಆರೋಪಿಗಳ ಬಂಧನ. ಸಿಐಎಸ್ಎಫ್ ಸಿಬ್ಬಂದಿ ಮೇಲೆ ಹಲ್ಲೆ ನಿಂದನೆ, ಆಯಲ್ಲಿ ಹೈಡ್ರಾಮಾ ಸೃಷ್ಟಿ, ವಿದೇಶಿಗನ ವಿರುದ್ಧ ಎಫ್ಐಆರ್ ದಾಖಲು. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸು, ಕೋರ್ಟ್ ಸಮನ್ಸ್ ಜಾರಿ. ರೇಣುಕಸ್ವಾಮಿ ಹತ್ಯೆ ಪ್ರಕರಣ, ನಟ ದರ್ಶನ್ ಜಾಮೀನು ಷರತ್ತು ಸಡಿಲಿಕೆ, ದೇಶಾದ್ಯಂತ ಸಂಚರಿಸಲು ಹೈಕೋರ್ಟ್ ಅನುಮತಿ. ಇತರೆ ಪ್ರಮುಖ ಸುದ್ದಿ. ಚಾಮರಾಜನಗರದಲ್ಲಿ ಭೀಕರ ರಸ್ತೆ ಅಪಘಾತ, ಮಂಡ್ಯ ಮೂಲದ ಐವರು ಮಾದಪ್ಪ ಭಕ್ತರ ದಾರುಣ ಸಾವು. ರಾಜ್ಯದಲ್ಲಿ ಏಕನಾಥ ಶಿಂಧೆ ಎಪಿಸೋಡ್ ಮರುಕಳಿಸಿದರೆ ಆಶ್ಚರ್ಯಪಡಬೇಕಿಲ್ಲ, ಬಿ ಶ್ರೀರಾಮುಲು. ರಾಜ್ಯದ ಕೈಗಾರಿಕಾ ನೀತಿಯಲ್ಲಿ ಪ್ರವಾಸೋದ್ಯಮ ಸೇರ್ಪಡೆ, ಡಿ.ಕೆ. ಶಿವಕುಮಾರ್. ರಾಜ್ಯದಲ್ಲಿ ತಯಾರಾಗುವ, ಮಾರಾಟವಾಗುವ ಉತ್ಪನ್ನಗಳ ಮೇಲೆ ಕನ್ನಡ ಭಾಷೆ ಕಡ್ಡಾಯ. ಹಂಪಿ ಉತ್ಸವ, ಪೌರಕಾರ್ಮಿಕರಿಗೆ ವಿಐಪಿ ಪಾಸ್ ನೀಡಿ ಅಚ್ಚರಿ ಮೂಡಿಸಿದ ಜಿಲ್ಲಾಧಿಕಾರಿ. ಇಡ್ಲಿ ಬಳಿಕ ಹಸಿರು ಬಟಾಣಿ ಪರೀಕ್ಷೆ ನಡೆಸಿದ ಆರೋಗ್ಯ ಇಲಾಖೆ, ಕೃತಕ ಬಣ್ಣ ಬಳಕೆಯಿಂದ ಅನಾರೋಗ್ಯ. ಬೆಂಗಳೂರಿನಲ್ಲಿ ಮೂಲಸೌಕರ್ಯ ಕೊರತೆ, ರಾಜಕೀಯ ತಿರುವು ಪಡೆದುಕೊಂಡ ಪ್ರಿಯಾಂಕ್ ಖರ್ಗೆ ಮೋಹನ್ದಾಸ್ ಪೈ ಜಟಾಪಟಿ. ಪ್ರವಾಸೋದ್ಯಮ ಉತ್ತೇಜಿಸಲು ಕ್ರಮ, ಸಿ ಪ್ಲೇನ್ ವ್ಯವಸ್ಥೆಗೆ ಚಿಂತನೆ, ಎಚ್. ಕೆ. ಪಾಟೀಲ್. ಪ್ರತಿ ವರ್ಷ ವಿಧಾನಸೌಧದಲ್ಲಿ ಸಾಹಿತ್ಯ, ಪುಸ್ತಕ ಹಬ್ಬ ನಡೆಸಲಾಗುವುದು, ಸಿಎಂ ಸಿದ್ದರಾಮಯ್ಯ. ಅಪಘಾತ, ಬಿಜೆಪಿ ರಾಜ್ಯಾಧ್ಯಕ್ಷ ಬೈ ವಿಜಯೇಂದ್ರ ಕಾರಿಗೆ ಲಾರಿ ಢಿಕ್ಕಿ. ಭಾರತದ ಸ್ಪಿನ್ ಪ್ರಾಬಲ್ಯ ಕೊನೆಗಾಣಿಸಲು ಐಸಿಸಿ ರೂಪಿಸಿದ ಕೆಟ್ಟ ನಿಯಮ, ಆರ್ ಅಶ್ವಿನ್ ಕೆಂಡಾಮಂಡಲ. ಈ ವಯಸ್ಸಿನಲ್ಲಿ ಇದನ್ನೆಲ್ಲ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ, ಯೋಗರಾಜ್ ಸಿಂಗ್ಗೆ ತಿರುಗೇಟು ನೀಡಿದ ವಾಸಿಂ ಅಕ್ರಮ್. ಮಾರ್ಚ್ 3 ರಂದು ರಾಜಭವನಕ್ಕೆ ಮುತ್ತಿಗೆ, ಮಾ. 22 ರಂದು ಕರ್ನಾಟಕ ಬಂದ್. ಪತ್ನಿಯ ಕಿರುಕುಳ, ಮದುವೆಯಾದ ಒಂದೇ ವರ್ಷಕ್ಕೆ ಪತಿ ಆತ್ಮಹತ್ಯೆ, ವಿಡಿಯೋ ಮಾಡಿ ಸಾವಿಗೆ ಶರಣಾದ ಟಿಸಿಎಸ್ ಮ್ಯಾನೇಜರ್. ಚಾಂಪಿಯನ್ಸ್ ಟ್ರೋಫಿ 2025 ಅಭ್ಯಾಸ ಆರಂಭಿಸಿದ ಜಸ್ಪ್ರೀತ್ ಬುಮ್ರಾಗೆ ಅಭಿಮಾನಿಗಳಿಂದ ವಿಶೇಷ ಬೇಡಿಕೆ. ಧನ್ಯವಾದಗಳು.